ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಇಲ್ಲಿ? ಫೈನಲಿ ಆ ಒಂದು ಗಳಿಗೆ ಬಂದೇ ಬಿಡ್ತು. ಆ ಗಳಿಗೆ ಯಾವುದಪ್ಪ? ಚಾರು ಚಾರಿ ಒಂದಾದ್ರ ನೋಡ್ಬಿಟ್ರೆ ಏನಾಗ್ತದೆ? ಕೇಕಿಗೆ ವಿಷಯ ಗೊತ್ತಾಗಿದೆ, ನಂತರ ಆಗಿದ್ದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಚಾರುಗೆ ಮನೇಲಿರುವುದು ಕೇಕೆ, ರಾಮಾಚಾರಿ ಅಲ್ಲ ಅನ್ನೋ ವಿಷಯ ಗೊತ್ತಾಯಿತು. ಆ ವಿಷಯ ಗೊತ್ತಾಗ್ತಿದ್ದಾಗ ಅವಳಿಗೆ ಸಾಕಷ್ಟು ರೀತಿಯ ಅನುಮಾನಗಳು ಬಂತು. ರಾಮಾಚಾರಿ ಯಾವತ್ತೂ ಕೂಡ ಹೋಗಿ ಬಾರೆ ಅಂತ ಕರೆದವನಲ್ಲ, ಜೊತೆಗೆ ಎಷ್ಟು ತೊಂದರೆ ಕೊಟ್ಟಾಗಲೂ ಕೂಡ ಅವನು ಚಾರು ಮೇಡಮ್ ಅಂತಾನೆ ಕರೀತಿದ್ದ. ಆದರೆ ಅವನು ಜೈಲಿಂದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಾಗಿಂದ ಹೋಗೇ ಬಾರೆ ಅಂತ ಏಕವಚನದಲ್ಲಿ ಕರೀತಿದ್ದಾನೆ. ಈ ರೀತಿ ಕರೆಯೋ ಧಾಟಿನೇ ಅಲ್ಲ ರಾಮಾಚಾರಿದು ಅಂತ ಹೇಳಿ ರಾಮಾಚಾರಿ ತನ್ನ ಜೊತೆ ನಡ್ಕೊಂಡಿದ್ದ ಪ್ರತಿ ಘಟನೆಗಳನ್ನ ನೆನಪು ಮಾಡ್ಕೋತಾಳೆ. ಅದನ್ನೆಲ್ಲ ನೆನಪು ಮಾಡ್ಕೊಂಡಾಗ ಅವಳಿಗೆ ಒಂದು ಕ್ಲಾರಿಟಿ ಸಿಕ್ಬಿಡತ್ತೆ, ಇಲ್ಲಿರೋದು ರಾಮಾಚಾರಿ ಅಲ್ಲ, ಏನೋ ಆಗದೆ ಇಲ್ಲಿ ನನ್ಗೆ ಗೊತ್ತಿಲ್ದಿರೋದು ಅಂತ. ಜೊತೆಗೆ ಅವತ್ತು ಫೋನ್ ಬಂದಿದ್ದನ್ನು ನೆನಪು ಮಾಡಿಕೊಂಡು ಅದಕ್ಕೆ ಕಾಲ್ ಮಾಡಿ, ಜೊತೆಗೆ ಫ್ರೆಂಡ್ ಹತ್ರ ಕೇಳಿ ಅದನ್ನು ಟ್ರೇಸ್ ಮಾಡಿದಾಗ ಅವಳಿಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಅದು ಫೋನ್ನ ಬಂದಿರೋದು ಜೈಲಿಂದ ಅಂತ. ಬಟ್ ಅವತ್ತು ಫೋನ್ ಮಾತಾಡಿದ್ದು ರಾಮಾಚಾರಿ ಧ್ವನಿ ಥರನೇ ಇತ್ತು, ಈಗ ಅದು ಜೈಲಿಂದ ಬಂದಿದೆ, ಅದರ ಅರ್ಥ ಏನು? ಜೈಲ್ಗೆ ಹೋದರೆ ತನಗೆ, ಸಬ್ ಜೈಲ್ಗೆ ಹೋದರೆ ತನಗೆ ಕ್ಲಾರಿಟಿ ಸಿಗುತ್ತೆ ಅಂತ. ಅದಕ್ಕೋಸ್ಕರ ತನ್ನ ಫ್ರೆಂಡ್ನ ಭೇಟಿ ಮಾಡ್ತಾಳೆ ಸೋಷಿಯಲ್ ಸರ್ವಿಸನ್ನು. ಅವಳ ಹತ್ರ ನಾನು ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಜೈಲಲ್ಲಿರೋ ಕೈದಿಗಳಿಗೆ ಅಂತ ಹೇಳಿದಾಗ ಖಂಡಿತ ಮಾಡೋಣವಂತೆ, ಪೋ ಒಂದು ಜೈಲಲ್ಲಿ ಪರ್ಮಿಷನ್ ತೊಗೋತೀನಿ ಅಂತ ಹೇಳ್ತಾರೆ. ಅದೇ ರೀತಿ ಪರ್ಮಿಷನ್ನ ಕೂಡ ತೊಗೋತಾರೆ. ಪರ್ಮಿಷನ್ ತೊಗೊಂಡಿದ್ದೆ ಈ ಕಡೆ ಚಾರು ಮತ್ತು ಅವಳ ಫ್ರೆಂಡ್ಶಿಪ್ ಎಲ್ಲವೂ ಕೂಡ ಕ್ರೂ ಸೇರಿಕೊಂಡು ಜೈಲಿಗೆ ಎಂಟ್ರಿ ಕೊಡುತ್ತೆ. ಆಲ್ರೆಡಿ ಇಲ್ಲಿ ಜೈಲಲ್ಲಿ ಎಲ್ರಿಗೂ ಕೂಡ ಇವತ್ತು ನಮಗೆ ಮೋಟಿವೇಶನಲ್ ಸ್ಪೀಚ್ ಕೊಡ್ತಾರೆ ಅನ್ನೋದು ಗೊತ್ತಾಗಿದೆ, ಯಾರೋ ಬರ್ತಾರೆ ಅನ್ನೋದು ಗೊತ್ತಾಗಿರೋದ್ರಿಂದ ಎಲ್ಲರೂ ಕೂಡ ಆ ಒಂದು ಜಾಗಕ್ಕೆ ಹೋಗ್ತಿದ್ದಾರೆ. ಯಾಕಂದರೆ ಈ ಕಡೆ ಜೈಲಲ್ಲಿ ಆಲ್ರೆಡಿ ಎಲ್ಲರೂ ಕೂಡ ಇನ್ಫಾರ್ಮ್ ಮಾಡಿದ್ದಾರೆ. ಈ ಕಡೆ ರಾಮಾಚಾರಿ ಕೂಡ ಅವ್ರ ಜೊತೆನೇ ಹೋಗ್ತಿದ್ರೆ, ಈ ಕಡೆ ರಾಮಾಚಾರಿಗೆ ಇವತ್ತು ಒಳ್ಳೊಳ್ಳೆ ಫ್ರೂಟ್ಸ್ ಎಲ್ಲ ಸಿಗತ್ತೆ, ಯಾಕಂದರೆ ಬಂದಿರೋರು ಅದನ್ನೆಲ್ಲ ತೊಗೊಂಡು ಬಂದಿರ್ತಾರೆ ಅಂತ ಹೇಳ್ತಿದ್ದಾರೆ ಫ್ರೆಂಡ್. ಖುಷಿಯಿಂದಾನೇ ಅಲ್ಲಿ ಅಟೆಂಡ್ ಮಾಡೋಣ ಅಂತ ಬರ್ತಿದ್ದಾನೆ, because motivational speech ಅಲ್ವಾ, ಅದಕ್ಕೋಸ್ಕರ. ಆದರೆ ಅಷ್ಟರಲ್ಲಿ ಕಾನ್ಸ್ಟೇಬಲ್ ಬಂದಿದೆ, ನೀನು ಅಡುಗೆ ಮಾಡಬೇಕು, ಅಡುಗೆ ಬರುತ್ತೆ ಬಾ ಅಲ್ವಾ ಅಂತ ಕರಿತಿದ್ದಾರೆ. ನಾನು ಬರಲ್ಲ, ಒಂದು ಸ್ಪೀಚ್ ಕೇಳ್ಕೊತೀನಿ ಅಂತ ಹೇಳಿದಾಗ ಅದೆಲ್ಲ ಬೇಕಾಗಿಲ್ಲ, ಮೊದಲು ಅಡುಗೆ ಮಾಡ್ಬಾ, ಬಂದಿರೋರಿಗೆ ಅಡುಗೆ ಮಾಡಬೇಕು ಅಂತ ಹೇಳಿ ಕರೆದುಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಹೋಗೋ ಇಷ್ಟ ಇಲ್ಲ, ಬಟ್ ಹೋಗಿದ್ದಾರೆ. ಈ ಕಡೆ ಚಾರು ಬಂದಿದೆ, ಪ್ರತಿಯೊಬ್ಬರು ಬರ್ತಿರೋ ಕೈದಿಗಳನ್ನ ಗಮನಿಸ್ತಿದ್ದಾಳೆ, because ಚ ರಾಮಾಚಾರಿ ಎಲ್ಲಾದರೂ ಅಲ್ಲಿ ಸಿಗ್ಬಹುದಾ ಅಂತ. ಈ ಕಡೆ ಫ್ರೆಂಡ್ಗೆ ಅನುಮಾನ ಬರುತ್ತೆ, ಏನಪ್ಪ ಇದು ಚಾರು ಯಾಕೆ ಈ ರೀತಿ ಎಲ್ಲವನ್ನ ಕೂಡ ಎಲ್ಲರನ್ನ ಕೂಡ ನೋಡ್ತಿದ್ಯಾ ಅಂದಾಗ ಎಷ್ಟು ಜನ ಬಂದಿದ್ದಾರೆ ಅಂತ ಕೌಂಟ್ ಮಾಡ್ತಿದ್ದೆ ಅಷ್ಟೇ ಅಂತ ಹೇಳ್ತಾಳೆ. ಅಯ್ಯೋ ಎಷ್ಟು ಜನ ಬಂದಿದ್ದಾರೆ ಅಂದರೆ ಆಲ್ರೆಡಿ ನಾನು ಎಲ್ಲನೂ ಕೂಡ ಬರ್ಕೊಂಡಿದ್ದೀನಿ, ಏನೇನು ಅರೇಂಜ್ಮೆಂಟ್ ಮಾಡಬೇಕು ಆಲ್ರೆಡಿ ಎಲ್ಲ ಕೂಡ ಅರೇಂಜ್ ಆಗಿದೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಸ್ಟೇಜ್ಗೆ ಹೋಗ್ತಾರೆ. ಈ ಕಡೆ ಎಲ್ಲ ಕೈದಿಗಳು ಕೂಡ ಬಂದು ಕೂತ್ಕೋತಾರೆ, ಬಟ್ ರಾಮಾಚಾರಿ ಮಿಸ್ಸಿಂಗ್ ಇದ್ದಾರೆ. ಈ ಕಡೆ ಎಲ್ಲರೂ ನೋಡ್ತಾಳೆ, ರಾಮಾಚಾರಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ನಂತರ ಅವಳ ಫ್ರೆಂಡ್ ಜೈಶಂಕರ್ ಅವ್ರ ಮಗಳು ಚಾರು ಮೋಟಿವೇಶನಲ್ ಸ್ಪೀಚ್ ಕೊಡ್ತಾರೆ ಅಂತ ಹೇಳಿ welcome ಮಾಡ್ತಾರೆ. ಇವತ್ತು ಅವರೇ ಇದನ್ನು ನಮಗೆ ಐಡಿಯಾ ಕೊಟ್ಟಿದ್ದು. ತುಂಬ ಕಡೆ ನಾವು ಈ ಒಂದು ಪ್ರೋಗ್ರಾಮ್ಸ್ನ ಮಾಡಿದ್ದೀವಿ, ಬಟ್ ಜೈಲ್ ಒಳಗಡೆ ಮಾಡಬೇಕು ಅಂತ ಹೇಳಿದ್ದೆ ಅವರು ಅಂತ ಹೇಳಿ ಅವ್ರಿಗೆ ಒಂದು ವಾರ್ಮ್ ವೆಲ್ಕಮ್ನ ಕೊಡ್ತಾರೆ. ನಂತರ ಈ ಕಡೆ ಚಾರು ತನ್ನ ಮಾತುಗಳನ್ನ ಆಡೋದಕ್ಕೆ ಶುರು ಮಾಡ್ತಾಳೆ. ಅವಳ ಪ್ರತಿಯೊಂದು ಮೋಟಿವೇಶನಲ್ ಮಾತು ಕೂಡ ಈ ಕಡೆ ರಾಮಾಚಾರಿ ಫ್ರೆಂಡ್ಗೆ ಎಲ್ಲೋ ಕೇಳ್ದಾಗಿದೆ, ಎಲ್ಲೋ ಕೇಳಿದ್ದೀನಿ ಕೇಳಿದ್ದೀನಿ ಅನ್ನಿಸ್ತದೆ. ಬಟ್ ಎಲ್ಲಿ ಏನು ಅಂತ ಗೊತ್ತಾಗ್ತಿಲ್ಲ. ಅಲ್ಲಿರೋ ಜನಗಳೆಲ್ಲ ನಿಜವಾಗ್ಲೂ ಮೋಟಿವೇಟ್ ಆಗ್ತಿದ್ದಾರೆ. ಅಷ್ಟು ಚೆನ್ನಾಗಿ ಚಾರು ಸ್ಪೀಚ್ ಮಾಡ್ತಿದ್ದಾಳೆ. ಪ್ರತಿಯೊಬ್ಬರು ಕೂಡ ಹುಟ್ತಾನೆ ಕೆಟ್ಟವರಾಗಿರುವುದೆಲ್ಲ, ಪರಿಸ್ಥಿತಿ ಸಮಯ ಆ ರೀತಿ ಕೆಟ್ಟವನಾಗಿ ಮಾಡುತ್ತೆ. ಎಷ್ಟೋ ಜನ ನಿಮ್ಮಲ್ಲೂ ಕೂಡ ವಿನಾಕಾರಣ ತಪ್ಪು ಮಾಡದೇ ಇರಬಹುದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವಿಲ್ಲಿ ತಪ್ಪು ಮಾಡಿ ಬಂದಾಗ ಹೊರಗಡೆ ಇರೋ ನಿಮ್ಮ ಹೆಂಡತಿ ಮಕ್ಕಳಿಗೆ ಯಾವ ಸ್ಥಿತಿ ಬರುತ್ತೆ, ಎಷ್ಟು ಅವಮಾನ ಆಗುತ್ತೆ, ಇದೆಲ್ಲ ಬೇಕಿದೆಯಾ ನಿಮಗೆ, ಅವಶ್ಯಕತೆ ಇದೆಯಾ? ಅದಕ್ಕೆ ಹೊರಗಡೆ ಹೋದ್ಮೇಲಾದರೂ ಒಳ್ಳೆ ರೀತಿ ಬದುಕಿ. ತಪ್ಪು ಮಾಡೋದು ಸಹಜವಾಗಂತ ತಪ್ಪು ಮಾಡಲೇ ಇರಬಾರ್ದು ಅಂತಲ್ಲ, ಪ್ರತಿ ತಪ್ಪಿಂದ ಕೂಡ ನಾವು ಪಾಠ ಕಲಿತೀವಿ. ಹಾಗಂತ ತಪ್ಪು ಮಾಡ್ತಾ ತಪ್ಪು ಮಾಡ್ತಾ ಪ್ರತಿ ಬಾರಿ ಪಾಠ ಕಲಿತಾ ಹೋಗಬೇಕು ಅಂತ ಕೂಡ ಹೇಳ್ತಿಲ್ಲ. ಇದು ಕೃಷ್ಣನ ಜನ್ಮಸ್ಥ ಜನ್ಮಸ್ಥಾನ. ಇಲ್ಲಿ ಬರೋದು ಕೂಡ ಒಂದು ರೀತಿ ಪಾಠ ಕಲಿಯೋದಕ್ಕೇನೆ, ಜೀವನದ ಪಾಠ ಕಲಿಯೋದಕ್ಕೆ. ಹಾಗಂತ ಹೊರಗಡೆ ಇದ್ದು ಇಲ್ಲಿ ಅನುಭವಿಸೋರ್ನ ನೋಡಿ ನಾವು ಜೀವನದಲ್ಲಿ ತಪ್ಪು ಮಾಡಬಾರ್ದು ಅನ್ನೋ ಪಾಠನ ಕಲಿಬೇಕಾಗತ್ತೆ. ನನ್ ಬೇಕಾದವರೊಬ್ರು ಹೇಳ್ತಿದ್ರು ಅಂತ ಹೇಳಿ ತನ್ನ ಸ್ಪೀಚ್ನ ತುಂಬ ಸಖತ್ತಾಗಿ ಮಾಡ್ತಾಳೆ. ಜೊತೆಗೆ ಓದ್ನ ಕೂಡ ತಗೋತಾಳೆ. ನಾವು ಓದ್ ತೆಗ್ದಾಗೆ ನಿಮಗೆ ಹೊಲಿಗೆ ಯಂತ್ರ ಬರುತ್ತೆ, ಅದರ ಪ್ರಾಕ್ಟೀಸ್ ಕೂಡ ಆಗತ್ತೆ. ಟ್ರೈನಿಂಗ್ ತಗೊಳ್ಳಿ. ಹೊರಗಡೆ ಹೋಗ್ತಿದ್ದಾಗೆ ನಿಮ್ಮ ಸ್ವಾವಲಂಬಿ ಬದುಕನ್ನು ಬದುಕಿ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ವಯಸ್ಸಾದ ಕಾಲದಲ್ಲಿ ಯಾರು ಕೂಡ ನಮಗೆ ಬರೋದಿಲ್ಲ, ನಮ್ದನ್ನು ನಾವೇ ನೋಡ್ಕೋಬೇಕು. ನಿಮ್ಮ ಕಾಲ ಮೇಲೆ ನಿಮ್ಮ ನಿಂತ್ರೆ ನಿಮ್ಮ ಜೀವನ ಕೂಡ ಸಲೀಸಾಗಿ ಹೋಗುತ್ತೆ. ಇರೋದು ಮೂರು ದಿನದ ಬದುಕು. ಆ ಬದುಕಲ್ಲಿ ಒಳ್ಳೆ ರೀತಿ ಬದುಕಿ, ಒಳ್ಳೇದು ಮಾಡಿ, ಕೆಟ್ಟದ ಕೆಲಸ ಮಾಡದೆ ಬದುಕಿ ಸಾಯಬೇಕು ಅನ್ನೋ ಮಾತನ್ನ ಹೇಳ್ತಾಳೆ. ಈ ಕಡೆ ರಾಮಾಚಾರಿ ಅವಳು ಮಾತಾಡ್ತಿದ್ರೆ ಇವ್ರಿಗೆ ಅಡುಗೆ ಪ್ರಿಪೇರ್ ಮಾಡ್ತಿದ್ದಾರೆ. ಅತ್ತ ಕೇಕೆನ ಅವನ್ನ ಸಾಕಿದ ತಾತ ಕರ್ಸ್ಕೊಂಡಿದ್ದಾರೆ. ನಾನು ನಿನ್ನನ್ನು ಅವತ್ತು ಓಡ್ದೆ ಕೂಗ್ದೆ, ಹೇಗಿದ್ಯಾ ಬೇಟಾ, ನಿನ್ನನ್ನು ಆಗ ನೋಡಿದ್ದು ಅಂದಾಗ ಅವತ್ತು ನನಗೆ ಕೇಳಿಸ್ತು. ಇಂಟೆನ್ಷನಲ್ಲಿನೇ ನಾನು ಹೋಗಿದ್ದು, ಯಾಕಂದರೆ ಪೊಲೀಸರು ನನ್ನ ಹಿಂದೆ ದುಂಬಾಲ್ ಬಿದ್ದಿದ್ರು. ನೀವೇನಾದ್ರು ನನ್ನ ಜೊತೆ ಮಾತಾಡಿದ್ರೆ ಖಂಡಿತ ಅವರು ನಿಮ್ಮ ಕಡೆ ಕಾನ್ಸಂಟ್ರೇಟ್ ಮಾಡಿಬಿಡ್ತಾರೆ ಅನ್ನೋ ಒಂದೇ ರೀಸನ್ಗೆ ನನಗೆ ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ಹಾಗೆ ಹೋಗ್ಬಿಟ್ಟೆ ಅಂತ ಹೇಳ್ತಾರೆ. ನಂತರ ಈ ಕಡೆ ನಾನು ನಿನ್ನೆ ಹಳೆ ಅಂಗಡಿಗೆ ಹೋಗಿದ್ದೆ. ಅಲ್ಲಿ ಯಾರೋ ಇಪ್ಪತ್ತು ವರ್ಷದ ಪೇಪರ್ನ ಪೇಪರ್ ಮಾರೋರು ಮಾರಾಟ ಮಾಡ್ತಿದ್ರು. ಅಲ್ಲಿ ನನಗೆ ಈ ಪೇಪರ್ ಕಾಣಿಸ್ತು. ಈ ಪೇಪರಲ್ಲಿರೋ ಮಗು ನೋಡಿದಾಗ ಆ ಮಗು ನೀನೇ ಅಂತ ಅನ್ನಿಸ್ತು. ಅದಕ್ಕೆ ಈ ಪೇಪರ್ನ ಇಟ್ಕೊಂಡೆ, ನಿನ್ನನ್ನು ಕರೆದಿದ್ದೆ ಅದಕ್ಕೋಸ್ಕರ, ನೋಡು ಅಂತ ಹೇಳ್ತಾರೆ. ಯಾರೋ ನಿನ್ನ ಅಪ್ಪ ಅಮ್ಮ ನಿನ್ನ ಅವತ್ತು ಕಾಣೆ ಆಗಿದೆಯಾ ಅಂತ ಇಪ್ಪತ್ತೆರಡು ವರ್ಷಗಳ ಹಿಂದೆ ಅಡ್ವರ್ಟೈಸ್ ಹಾಕ್ಸಿದ್ದಾರೆ. ಆದರೆ ನಿನ್ಗೆ ಅವತ್ತು ಅವರು ಸಿಗಲಿಲ್ಲ. ಆದರೆ ಇವತ್ತು ನೀನು ಹೋಗು, ನಿನ್ನ ಹತ್ರ ಅಡ್ರೆಸ್ ಇದೆ ಅಲ್ವಾ, ನೋಡು ಈ ಮಗು ನೀನೇನೆ ಅಂತ ಹೇಳ್ತಾರೆ. ಕೇಕೆ ಕೂಡ ಪೇಪರ್ ಇಟ್ಕೋತಾರೆ, ಪೇಪರ್ ನೋಡ್ತಾರೆ, ಮಗು ನೋಡ್ತಾರೆ, ಅವರೇ ಅನ್ನೋದು ಗೊತ್ತಾಗತ್ತೆ. ನಂತರ ಅಡ್ರೆಸ್ ಹೋದಾಗ ಅವ್ರಿಗೆ ಶಾಕ್ ಆಗತ್ತೆ. Because ಅರ್ಚಕರ ಮನೆ, ನರಸಿಂಹ ದೇವಸ್ಥಾನದ ಬೀದಿ ಎಲ್ವನ್ನ ಕೂಡ ನೋಡಿ ಹಾಗೆ ಒಂದು ಕ್ಷಣ ಕುಸ್ತೋಗ್ತಾರೆ, ಪೇಪರ್ ಕೆಳಗಡೆ ಬಿದ್ದು ಹೋಗುತ್ತೆ. ತಕ್ಷಣ ಅವರೇ ನನ್ನ ತಂದೆ ತಾಯಿ, ನನ್ನ ಮನೆ ಅನ್ನೋದು ಗೊತ್ತಾಗ್ಬಿಡತ್ತೆ. ಅಪ್ಪನ ಸಾಯ್ಸೋಕೆ ಹೋಗಿದ್ದು, ಆಗ ಕೈ ಕಾಲು ನಡ್ಗಿದ್ದು, ಅಮ್ಮನ ತೊಡೆ ಮೇಲೆ ಮಲಗಿದ್ದು, ಜ್ವರ ಬಂದಾಗ ಅಮ್ಮ ತೋರ್ಸದ್ ಪ್ರೀತಿ ಮತ್ತೆ ಬೇಕು ಬೇಕು ಅನ್ಸದ್ದು, ಇದು ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ಸ್ವಲ್ಪ ಎಮೋಷ್ನಲ್ ಆಗ್ತಿದ್ದಾರೆ ಕೇಕೆ. ನಂತರ ಈ ಕಡೆ ಹೋಗಪ್ಪ ಅಂದಾಗ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಅಲ್ಲೇ ಇದ್ದೀನಿ ಅಂತ ಹೇಳ್ತಾರೆ ಕೇಕೆ. ಮಾತನ್ನು ಕೇಳಿ ಶಾಕ್ ಆಗುತ್ತೆ. ಹೇಗೆ ಹೋದೆ ಏನು ಅಂತ ಕೇಳಿದಕ್ಕೆ, ಯಾವುದೋ ಡೀಲ್ ಮೇಲೆ ಹೋದೆ, ಆ ಮನೆಗೆ ಆಗದಿರೋ ಶತ್ರುಗಳು ನನ್ನನ್ನು ಆ ಮನೆಗೆ ಕಳಿಸಿದ್ರು, ಆ ಮನೆನ ಹಾಳು ಮಾಡೋದಕ್ಕೆ ಅಂತಿದ್ದಾಗ ಇದು ಎಂಥ ವಿಪರ್ಯಾಸ, ಇದು ಎಂಥ ದುರಂತ, ಇಂಥ ದುರಂತ ಯಾರ ಮಕ್ಳಿಗೂ ಬರಬಾರ್ದು. ಅದು ನಿನ್ನ ಮನೆ, ಕಾಪಾಡ್ಕೋಬೇಕಾಗಿರೋದು ನಿನ್ನ ಕೆಲಸ, ಅದನ್ನು ಬಿಟ್ಟು ನಿನ್ನ ಮನೆನ ಹಾಳು ಮಾಡೋ ಕೆಲಸ ಮಾಡಬೇಡ. ಇಷ್ಟು ದಿನ ಏನಾಯಿತು ಅದಾಗೋಯ್ತು, ನಿನ್ನ ಅಪ್ಪ ಅಮ್ಮ ಸಿಕ್ಕಿದ್ದಾರೆ, ಹೊಸ ಬದುಕು ನಿಂದಾಗಿದೆ, ನಿನ್ನ ಜೀವನನ ಖುಷಿಯಿಂದ ನಿನ್ನ ತಂದೆ ತಾಯಿ ಜೊತೆ ಬದುಕು, ಹೋಗು ಅಂತ ಹೇಳ್ತಾರೆ. ಇವತ್ತು ನಾಳೆನೂ ನಾನು ತೀರು ಹೋಗ್ತೀನಿ, ನೀನು ವಾಪಸ್ ಬರೋ ಅಷ್ಟರಲ್ಲಿ ನಾನು ಬದುಕೇ ಇರಲ್ಲ ಅಂದಾಗ, ದಯವಿಟ್ಟು ಚಾಚಾ ಆ ರೀತಿ ಮಾತಾಡಬೇಡಿ, ತುಂಬ ಸಿಟ್ಟು ಬರುತ್ತೆ ನನಗೆ ಅಂತ ಹೇಳಿ ತನ್ನ ಫ್ರೆಂಡ್ಗೆ ಇವತ್ತಿಂದ ನಾನು ನಿನ್ಗೊಂದು ಡೀಲ್ ಕೊಡ್ತಿದ್ದೀನಿ, ತಾತನ ನೋಡ್ಕೊಳ್ಳೋದೇ ನಿನ್ನ ಕೆಲಸ ಅಂತ ಹೇಳಿ ಅಲ್ಲಿಂದ ಎಮೋಷ್ನಲಿ ಸ್ವಲ್ಪ ಭಾರ ಮಾಡಿಕೊಂಡು ಎದೆನ ಹೃದಯನ ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ಚಾರು ಎಲ್ಲ ಕಡೆ ಹುಡುಕ್ತಾಳೆ. ಫೈನಲಿ ತನ್ನ ಗಂಡ ಕಾಣಿಸೋದೇ ಇಲ್ಲ. ಏನಪ್ಪ ಇದು, ಇಲ್ಲಿ ನನ್ನ ಗಂಡನೇ ಇಲ್ವಲ್ಲ, ರಾಮಾಚಾರಿ ಕಾಣಿಸ್ತಾನೆ ಇಲ್ವಲ್ಲ ಅನ್ಕೋ ಅಂತ ಅನ್ಕೋತಿದ್ರೆ ಈ ಕಡೆ ಫ್ರೆಂಡ್ ಬಂದಿದ್ದೆ, ರಾಮಾಚಾರಿ ನೀನು ಬರಬೇಕಿತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಸ್ಪೀಚ್, ಎಷ್ಟು ಚೆನ್ನಾಗಿ ಮೋಟಿವೇಶನ್ ಮಾಡಿದ್ರು ಗೊತ್ತಾ, ನಿಜವಾಗ್ಲೂ ಮೋಟಿವೇಟ್ ಆಗ್ಬಿಟ್ವಿ ಅಂತ ಹೇಳ್ತಿದ್ದಾರೆ. ಹೌದಾ, ಅಷ್ಟು ಚೆನ್ನಾಗಿ ಮಾಡಿದ್ರ ಅಂತ ರಾಮಾಚಾರಿ ಕೇಳ್ತಿರೋದಕ್ಕೆ ಹೌದು ತುಂಬ ಚೆನ್ನಾಗಿ ಮಾಡಿದ್ರು ಅಂತಾರೆ. ಯಾರದು ಅಂತ ಕೇಳಿದಾಗ ಅದೇ ಜೈಶಂಕರ್ ಅವ್ರ ಮಗಳು ಚಾರುಲತಾ ಅಂತೆ ಅಂತ ಹೇಳ್ತಿದ್ದಾಗೆ, ಏನು ಹೇಳ್ತಿದ್ಯಾಣ, ಚಾರುಲತಾನ, ಅವರೇ ನನ್ನ ಹೆಂಡತಿ ಅಂತ ಹೇಳಿ ಓಡಿ ಓಡಿ ಹೋಗ್ತಿದ್ರೆ ಈ ಕಡೆ ಚಾರು, ಇಲ್ಲ ಇಲ್ಲಿಷ್ಟು ಇದ್ದಷ್ಟು ಹೊತ್ತು ನನ್ನ ತಲೆ ಕೆಟ್ಟು ಹೋಗುತ್ತೆ, ನಾನು ಇಲ್ಲಿಂದ ಹೋಗ್ಬಿಡ್ಬೇಕು ಅಂತ ಹೇಳಿ ಹೊರಡ್ತಿದ್ದಾಳೆ. ಈ ಕಡೆ ರಾಮಾಚಾರಿ ಓಡಿ ಓಡಿ ಬರ್ತಿದ್ರೆ ಅಲ್ಲಿರೋ ಕೈದಿಗಳು ರಾಮಾಚಾರಿನ ತಡೆದು ಹೊಡಿಯೋದಕ್ಕೆ ಮುಂದಾಗ್ತಿದ್ದಾರೆ. ಅವ್ರ ಜೊತೆ ಕೂಡ ಜಬರ್ದಸ್ತ್ ಫೈಟ್ ಆಗತ್ತೆ. ಫೈಟ್ ಮಾಡಿ ತನ್ನ ಚಾರುನ ನೋಡ್ಲೇಬೇಕು ಅಂತ ಅನ್ಕೊಂಡಿದ್ದೆ, ಚಾರು ಮೇಡಮ್ ಅಂತ ಕೂಗ್ಕೊಂಡು ಬರ್ತಿದ್ದಾನೆ. ದೂರದಿಂದ ಚಾರು ಮೇಡಮ್ ಅನ್ನೋ ಧ್ವನಿ ಕೇಳ್ತಿದ್ದಾಗ ಚಾರು ಅಲರ್ಟ್ ಆಗ್ತಾಳೆ. ಮತ್ತೆ ಚಾರು ಮೇಡಮ್ ಅಂತ ಕೂಗ್ತಿದ್ದಾಗ ಹಿಂದೆ ತಿರುಗಿ ನೋಡಿದ್ರೆ ರಾಮಾಚಾರಿ ಬಿದ್ದು ಎದ್ದು ಓಡ್ ಬರ್ತಿದ್ರೆ ಈ ಕಡೆ ಚಾರುಗೆ ಗಂಡನ್ ನೋಡಿ ತುಂಬಾ ಖುಷಿ ಆಗ್ಬಿಡತ್ತೆ. ತಕ್ಷಣ ಓಡ್ ಹೋಗಿ ತನ್ನ ಗಂಡನ ಅಪ್ಕೋತಾಳೆ. ಅಷ್ಟ್ರಲ್ಲಿ ಫ್ರೆಂಡ್ ಕೂಡ ಬರ್ತಾರೆ. ನೋಡಿ ಗಂಡ ಹೆಂಡತಿ ಒಂದಾಗಿರೋದನ್ನ ನೋಡಿ ಖುಷಿ ಪಡ್ತಿದ್ದಾರೆ.
ನಂತರ ಏನಿದು ರಾಮಾಚಾರಿ, ಏನಾಯಿತು, ನೀನಿಲ್ಲಿ ಅಂತ ಹೇಳ್ತಿದ್ರೆ ಅದು ಚಾರು ಮೇಡಮ್ ಒಂದು ದೊಡ್ಡ ಕತೆ. ನಾನು ನಿಮಗೆ ಫೋನ್ ಕೂಡ ಮಾಡೋ ಪ್ರಯತ್ನ ಮಾಡಿದ್ದೆ, ಅವತ್ತು ಲೆಟರ್ ಕೂಡ ಕಳಿಸಿದ್ದೆ ಅಂದಾಗ ಅದು ಎಲ್ಲವೂ ಕೂಡ ನೆನಪಾಗುತ್ತೆ, ಅದೆಲ್ಲ ನೀನು ಮಾಡಿದ್ದ ಅಂತ. ಹೌದು ಮೇಡಮ್, ನಾನೇ ಮಾಡಿದ್ದು ಚಾರು ಮೇಡಮ್. ಅವತ್ತು ನಾವು ಪೊಲೀಸ್ ಸ್ಟೇಷನ್ಗೆ ಪೂಜೆಗೆ ಅಂತ ಬಂದ್ನಲ್ವ, ಅವ್ರು ನಿಜವಾದ ಪೊಲೀಸರೇ ಅಲ್ಲ, ನನ್ನನ್ನು ಕರ್ಕೊಂಡೇ ಹೋಗಲಿಲ್ಲ. ಯಾರೋ ನನ್ನ ತಲೆಗೆ ಹೊಡೆದ್ರು. ಆಮೇಲೆ ನೋಡಿದ್ರೆ ನಾನು ಪೊಲೀಸ್ ಸ್ಟೇಷನಲ್ಲಿದ್ದೆ. ಯಾರು ನನ್ನನ್ನು ಶಿಕ್ಷೆ ಆಗಿದೆ ಅಂತ ಹೇಳಿ ಕೆ ಕೆ ಅನ್ನೋ ಹೆಸರಲ್ಲಿ ಜೈಲಿಗೆ ತಂದು ಹಾಕಿದ್ರು. ಬಟ್ ಏನಾಗ್ತದೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಎಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ. ಅವತ್ತು ಕೇಕೆ ಅಂದಿದ್ದು, ಹಾಗಿದ್ರೆ ತನ್ನ ಮನೇಲಿರೋದು ಕೇಕೆ ಅನ್ನೋ ವಿಷಯ ಚಾರುಗೆ ಗೊತ್ತಾಗುತ್ತೆ. ಫೈನಲಿ ಎಲ್ಲ ವಿಷಯ ತಿಳಿದ ಚಾರು ತನ್ನ ಗಂಡನ ಬಿಡಿಸ್ಕೊಂಡು ಹೋಗೋದಕ್ಕೆ ಏನು ಪ್ರಯತ್ನ ಮಾಡಬೇಕು ಎಲ್ಲ ಪ್ರಯತ್ನನ ಕೂಡ ಮಾಡಿ ತನ್ನ ಗಂಡನ ಬಿಡಿಸ್ಕೊಂಡು ಹೋಗೋ ಭರವಸೆನ ಕೊಡ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.